ಧ್ವಜವಂದನ ಕಾರ್ಯಕ್ರಮ ಆರಕ್ಷಕ ಇಲಾಖೆ ವತಿಯಿಂದ ಅವರನ್ನ ಹಿಂಬಾಲಿಸುತ್ತಾ ಗೃಹ ರಕ್ಷಕ ದಳ ಮಂಜುನಾಥ್ರವರ ನಾಯಕತ್ವದಲ್ಲಿ ಧ್ವಜವಂದನೆ ಕಾರ್ಯಕ್ರಮ ನಡೀತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಎನ್ಸಿಸಿ ತಂಡ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದೆ. ಪದವಿ ಕಾಲೇಜಿನ ಎನ್ಸಿಸಿ ತಂಡ, ಪದವಿ ಪೂರ್ವ ಕಾಲೇಜಿನ ಎನ್ಸಿಸಿ ತಂಡ ಧ್ವಜವಂದನ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಅತ್ಯಂತ ಆಕರ್ಷಿತ ಉಡುಪಿನೊಂದಿಗೆ, ಸಮವಸ್ತ್ರದೊಂದಿಗೆ ವಸೀಂ ರವರ ನಾಯಕತ್ವದಲ್ಲಿ ಪೌರ ಕಾರ್ಮಿಕರ ತಂಡ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನು ಹಿಂಬಾಲಿಸುತ್ತಾ ಎಎಂ ಶಾಲೆ ಮುಳಬಾಗಿಲು ಈ ವಿದ್ಯಾರ್ಥಿಗಳಿಂದ ಧ್ವಜ ವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಧ್ವಜ ವಂದನೆಗಳನ್ನ ಎಲ್ಲ ಗಣ್ಯಮಾನ್ಯರು ಸ್ವೀಕರಿಸ್ತಾ ಇದ್ದಾರೆ. ಅವರನ್ನು ಹಿಂಬಾಲಿಸುತ್ತಾ ಅಮರ್ ಜ್ಯೋತಿ ವಿದ್ಯಾಸಂಸ್ಥೆ ಮುಳಬಾಗಿಲು ಈ ತಂಡದ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅಂಬೇಡ್ಕರ್ ನಗರ, ಅಂಬೇಡ್ಕರ್ ನಗರ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಆನಂದ ವಿದ್ಯಾ ವಿಹಾರ, ಆನಂದ ವಿದ್ಯಾ ವಿಹಾರ ಆ ತಂಡದ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಅರ್ವೆಪಾಳ್ಯ, ಅರ್ವೆಪಾಳ್ಯ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಬಾಂಗ್ಲಾ, ಬಾಂಗ್ಲಾ ಶಾಲಾ ವಿದ್ಯಾರ್ಥಿನಿಯರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಬಾಂಗ್ಲಾ, ಉರ್ದು ಬಾಂಗ್ಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಧ್ವಜ ವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆ ಹೈದರಿ ನಗರ ಇವರು ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಧ್ವಜ ವಂದನೆಗಳನ್ನ ಸ್ವೀಕರಿಸ್ತಾ ಇದ್ದಾರೆ ಎಲ್ಲ ಗಣ್ಯಮಾನ್ಯರು. ಇವರನ್ನ ಹಿಂಬಾಲಿಸುತ್ತಾ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಹೊಂದಿರುವಂತಹ ಶಾಲೆ ಡಿವಿಜಿ ಶಾಲೆ, ಆ ಡಿವಿಜಿ ಶಾಲೆ ವಿದ್ಯಾರ್ಥಿಗಳಿಂದ ಧ್ವಜ ವಂದನಾ ಕಾರ್ಯಕ್ರಮ ನೆರವೇರ್ತಾ ಇದೆ.
ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಪದವಿ ಪೂರ್ವ ಬಾಲಕಿಯರ ಕಾಲೇಜು ಪ್ರೌಢಶಾಲಾ ವಿಭಾಗ ಇವರಿಂದ ಧ್ವಜವಂದನ ಕಾರ್ಯಕ್ರಮವನ್ನ ನೆರವೇರಿಸಿಕೊಡ್ತಾ ಇದ್ದಾರೆ. ಅವರನ್ನ ಹಿಂಬಾಲಿಸುತ್ತಾ ಜಯ ಚಾಮರಾಜೇಂದ್ರ ಶಾಲೆಯ ಪುಟಾಣಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಎಲ್ಲ ಟ್ರಾಫಿಕ್ ಜಾಮ್ ಆಗಿದೆ.
ಸ್ವಲ್ಪ ಅಲ್ಲೇ ದಾರಿ ಮಾಡ್ಕೊಡ್ಬೇಕು, ಮಾರ್ಚ್ ಮಾಡ್ತಾ ಇರುವಂತ ಮಕ್ಕಳಿಗೆ ಅಡ್ಡ ಇರಬಾರ್ದು. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕುರುಬರಪೇಟೆ ಮೇನ್ ಈ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಹಿಂಬಾಲಿಸುತ್ತಾ ಲೂರ್ದು ಆಂಗ್ಲ ಹಿರಿಯ ಪ್ರಾಥಮಿಕ ಶಾಲೆ ಮುಳಬಾಗಿಲು ಇವರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಮುತ್ಯಾಲಪೇಟೆ ಶಾಲೆಯಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರುತ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ನೇತಾಜಿ ನಗರ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಎಲ್ಲೋ ನೋಡಿ.
ಅವರನ್ನ ಹಿಂಬಾಲಿಸುತ್ತಾ ನೂತನ ಸರ್ಕಾರಿ ಪ್ರೌಢಶಾಲೆ ಸೋಮೇಶ್ವರ ಪಾಳ್ಯ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಶ್ರೀ ಬಳೆ ಚೆನ್ನಪ್ಪ ಶಾಲೆ ಸೋಮೇಶ್ವರ ಪಾಳ್ಯ ಮುಳಬಾಗಿಲು ಈ ಪುಟಾಣಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನೂಗಲಬಂಡೆ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಬೇಗ.
ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಶಾಮೀರ್ ಮೊಹಲ್ಲಾ ಪುಟಾಣಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಸ್ಎನ್ ಶಾರದಾ ಸಹ ಶಿಕ್ಷಣ ಪ್ರೌಢಶಾಲಾ ವಿಭಾಗ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ. ಅವರನ್ನ ಹಿಂಬಾಲಿಸುತ್ತಾ ಎಸ್ಎನ್ ಶಾರದಾ ಸಹ ಶಿಕ್ಷಣ ಹಿರಿಯ ಪ್ರಾಥಮಿಕ ಶಾಲಾ ವಿಭಾಗದಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಎಸ್ಎನ್ ಶಾರದಾ ಸಹ ಶಿಕ್ಷಣ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಎಸ್ಎನ್ ಶಾರದಾ ಬಾಲಕಿಯರ ಪ್ರೌಢಶಾಲೆಯ ತಂಡ ಧ್ವಜವಂದನ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದೆ. ಎಸ್ಎನ್ ಶಾರದಾ ಗೈಡ್ ತಂಡ, ಎಸ್ಎನ್ ಶಾರದಾ ಬಾಲಕಿಯರ ಪ್ರೌಢಶಾಲೆ ಗೈಡ್ ತಂಡ ಮುಂದಿನ ಒಂದು ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಎಸ್ಎನ್ ಶಾರದಾ ಸೇವಾದಳ ತಂಡ ಧ್ವಜವಂದನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಶಿವಕೇಶವ ನಗರ ಪುಟಾಣಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಸೋಫಿಯಾ ಶಾಲೆ ಕುರುಬುರುಪೇಟೆ ಮುಳುಬಾಗಿಲು ಈ ಪುಟಾಣಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಶ್ರೀ ಮಾರುತಿ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅವರನ್ನ ಹಿಂಬಾಲಿಸುತ್ತಾ ಶ್ರೀ ಶ್ರೀ ವಿದ್ಯಾಶಾಲೆ ನರಸಿಂಹ ತೀರ್ಥ ಮುಳುಬಾಗಿಲು ಇವರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಧ್ವಜವಂದನವನ್ನ ಸಲ್ಲಿಸಿರ್ತಕ್ಕಂಥ ಮಕ್ಕಳು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕಂತಕ್ಕಂಥ ಮನವಿ ಮಾಡ್ತಾ ಇದ್ದೀನಿ.
ಅವರನ್ನ ಹಿಂಬಾಲಿಸುತ್ತಾ ಸೆಂಟ್ ಆನ್ಸ್ ಪ್ರೌಢಶಾಲೆ ವಿದ್ಯಾರ್ಥಿಗಳಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ.
ಕಡೆಯದಾಗಿ ಕಡೆಯ ಧ್ವಜವಂದನ ಕಾರ್ಯಕ್ರಮ ಟಿಎಂಐ ಶಾಲೆ ಮುಳಬಾಗಿಲು ಇವರಿಂದ ಧ್ವಜವಂದನ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಧ್ವಜವಂದನ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಸಹಕರಿಸಿದಂತಹ ಎಲ್ಲ ಶಾಲಾ ಮುಖ್ಯೋಪಾಧ್ಯಾಯರಿಗೆ, ಸಹ ಶಿಕ್ಷಕ ಬಂಧುಗಳಿಗೆ, ಶಿಕ್ಷಣ ಇಲಾಖೆಯ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಿಗೆ ಮತ್ತು ಎಲ್ಲ ಪುಟಾಣಿಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಧ್ವಜವಂದನೆ.